ಶೀಘ್ರದಲ್ಲೇ ಬಂಗಾರುತಿರುಪತಿ ಬೆಟ್ಟಕ್ಕೆ ರಸ್ತೆ ಮತ್ತು ಲಿಫ್ಟ್ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನ ಬಳಸಿ ಎಸ್ಕಲೇಟರ್ ನಿರ್ಮಾಣ, ಶಾಸಕಿ ರೂಪಕಲಾರವರಿಂದ ಪರಿಶೀಲನೆ. ಬಡವರ ತಿರುಪತಿ ಎಂದೇ ಖ್ಯಾತವಾಗಿರುವ ಬಂಗಾರ ತಿರುಪತಿಯಲ್ಲಿ ಬೆಟ್ಟ ಹತ್ತಲು ಭಕ್ತರ ಅನುಕೂಲಕ್ಕಾಗಿ ರಸ್ತೆ, ಲಿಫ್ಟ್ ಮತ್ತು ಆಧುನಿಕ ತಂತ್ರಜ್ಞಾನದ ರೋಪ್ ಹಾಗೂ ಎಸ್ಕಲೇಟರ್ ಅನ್ನ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕಿ ರೂಪಕಲಾರವರು ತಿಳಿಸಿದರು. ಈ ಯೋಜನೆ ಸಲುವಾಗಿ ಲೋಕೋಪಯೋಗಿ ಇಲಾಖೆಯಿಂದ ಬಂಗಾರು ತಿರುಪತಿಯಲ್ಲಿ ಇಂದು ಸರ್ವೆ ಮತ್ತು ಮಣ್ಣಿನ ಪರೀಕ್ಷೆ ನಡೆಯುತ್ತಿದ್ದು, ಶಾಸಕಿ ರೂಪಕಲಾರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಬಂಗಾರ ತಿರುಪತಿ ದೇವಾಲಯಕ್ಕೆ ಬರುವ ವಯೋವೃದ್ಧ, ವಿಶೇಷ ಚೇತನ ಮತ್ತು ಗರ್ಭಿಣಿ ಮಹಿಳಾ ಭಕ್ತರ ಅನುಕೂಲಕ್ಕಾಗಿ ಶೀಘ್ರದಲ್ಲೇ ರಸ್ತೆ ಸೇರಿದಂತೆ ಆಧುನಿಕ ತಂತ್ರಜ್ಞಾನ ಬಳಸಿ ಲಿಫ್ಟ್ ಮತ್ತು ಎಸ್ಕಲೇಟರ್ ನಿರ್ಮಾಣ ಮಾಡುವ ಯೋಜನೆ ಇದ್ದು, ಈ ಯೋಜನೆಯು ಮಾತುಕತೆ ಹಂತದಲ್ಲಿದೆ. ಶೀಘ್ರದಲ್ಲೇ ತಹಶೀಲ್ದಾರ್, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, ದೇವಾಲಯ ಆಡಳಿತ ಸಮಿತಿ ಮತ್ತು ಸ್ಥಳೀಯ ಮುಖಂಡರೊಂದಿಗೆ ಸಭೆ ನಡೆಸಿ ಯೋಜನೆಯ ರೂಪುರೇಷೆಗಳನ್ನು ಅಂತಿಮಗೊಳಿಸಲಾಗುವುದು ಎಂದರು. ಇನ್ನು ಈ ಯೋಜನೆಯಿಂದ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗಲಿದ್ದು, ಪ್ರವಾಸೋದ್ಯಮ ಅಭಿವೃದ್ಧಿಯಾಗಲಿದೆ ಎಂದರು. ಇನ್ನು ಇದೇ ವೇಳೆ ದೇವಾಲಯಕ್ಕೆ ಸುಮಾರು ವರ್ಷಗಳಿಂದ ಬಣ್ಣ ಬಳಿದಿಲ್ಲವೆಂದು ಸ್ಥಳೀಯರು ಶಾಸಕರ ಗಮನಕ್ಕೆ ತಂದಿದ್ದು, ಶೀಘ್ರವೇ ದೇವಾಲಯಕ್ಕೆ ಬಣ್ಣ ಬಳಸುವಂತೆ ಶಾಸಕರು ಸೂಚಿಸಿದರು. ಈ ವೇಳೆ ದೇವಾಲಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ ರೆಡ್ಡಿ, ಸುರೇಶ್ ಬಾಬು, ಲೋಕೋಪಯೋಗಿ ಅಧಿಕಾರಿ ರಾಜಶೇಖರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸೊಣ್ಣಮ್ಮ ರಮೇಶ್, ಮಾಜಿ ಅಧ್ಯಕ್ಷ ಕಾರ್ಯಪ್ರಸನ್ನ, ಮುಖಂಡರಾದ ಶಂಕರಪ್ಪ, ರವಣಪ್ಪ, ರಾಜಣ್ಣ, ಜಯರಾಮ್ ರೆಡ್ಡಿ, ಸುರೇಂದ್ರಗೌಡ, ಬಾರ್ಲಿ ಚಂದ್ರು, ರಾಮಕೃಷ್ಣಪ್ಪ, ಮಂಜು ಸೇರಿದಂತೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಇದ್ದರು.
ಅಲ್ಲಲ್ಲ, ಪಿಲ್ಲರ್ಸ್ ಇಷ್ಟು ದೊಡ್ಡದಾಗಿ ಅದ್ಯಾಕೆ ಆ ಥರ ಆಗ್ತದೆ?
ನಾವು
ಪಿಲ್ಲರ್ ದೊಡ್ಡದೇ ಅಲ್ಲ ಕಲ್ಲಿನ.
ಅದು ವಯಸ್ಸಾಗೋಗಿದೆ.
ನೀರು ಬಂದು ಬಂದು ಮೇಲೆ
ಮೇಡಮ್, ನೀರು ಮೇಲೆ ಸುರಿಯೋ ನೀರು ಬೈಪಾಸ್
ಹಾ
ನೀರು ಇದಾಗಿ
ಮುಂದೆ ಬಿಟ್ಟಿಲ್ಲ ಮೇಡಮ್.
ಹಾ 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 ಮೇಲೆ
ನೀರು ಬರ್ತಾಯಿತ್ತಲ್ಲ ಅಲ್ಲಿ, ಆ ನೀರಿಂದ
ಈಗ ಮಳೆ ಬಿದ್ದಾಗೆಲ್ಲ ಸ್ವಲ್ಪ ನೀರು ಕೆಳಗಡೆ ಬರುತ್ತೆ.
ಹಾ
ಈ ಗೋಡೆ ಮೇಲೆ ನೀರು ಬರುತ್ತಲ್ಲ ನೀರು, ಅದು ಕೆಳಗಡೆ ಹೋಗ್ತಾ ಇದೆ.
ಹಾ ಕೆಳಗಡೆ.
ಅದಕ್ಕೇನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಪೈಪ್ ಏನಾದ್ರು ಹಾಕಿ ಅದನ್ನ ಕೆಳಗೆ ತಗೊಂಬಂದು
ಸೀಟ್ ಆಗಿರೋದು ಈಗಲೇ ಮೇಡಮ್, ಮೊದಲೇ ಪೈಪ್ ಮುಂದಕ್ಕಿದ್ದಿದೆ.
ಬಟ್ ದೇವ್ರು ಇರೋದು ಕಲ್ ಮೇಲೇನೆ, ಕಲ್
ಕಲ್ಲು ಮೇಲೆ ಮೇಡಮ್.
ಕಲ್ ಮೇಲೇನೆ.
ಮೇಲೇನೆ ಅದನ್ನ ಮಾಡಿರೋದು. ಆ ದೊಡ್ಡ ಕಲ್ ಮೇಲೇನೆ ದೇವ್ರು ಅಲ್ಲಿ ಬರೋದು.
ಹೌದು,
ಹೌದು ಮೇಡಮ್.
ತಿರುಪತಿ ಬಿಟ್ರೆ ಬೆಟ್ಟ ಕಲ್ ಮೇಲೆ, ಬೆಟ್ಟದ ಮೇಲೆ ಇರೋದು ದೇವ್ರು ಇದು ಒಂದೇ. ಹಾ,
ಇದು ಅಷ್ಟೇ, ಪದ್ಮಾವತಿನೂ ಅಷ್ಟೇ, ಕಲ್ಲ ಮೇಲೆ.
ಅದೇ
ಅದು ಅಷ್ಟೇ, ಒಂದೇ ಬೆಟ್ಟದ ಮೇಲೆ ಇರೋದು.
ಅದೇ ಬೆಟ್ಟದ ಮೇಲೇನೆ ಅಲ್ವಾ ಅದಿರೋದು.
ಎರಡು ಬೆಟ್ಟ ಎಲ್ಲ ಬಂಡೆ ಇದ್ಮೇಲೇನೆ ಮಾಡಿ.
ಹೋಗೋಣ ಮೇಡಮ್ ಎಲ್ಲರಿಗೂ.
ಅದೇನು ಇಲ್ಲಿದೆ ಅಲ್ಲ ಅದು.
ಅಲ್ಲಿ ಅಲ್ಲಿಂದ ರ್ಯಾಂಪ್ ಬಂದು ಅಲ್ಲಿ ಕನೆಕ್ಟ್.
ಆ ಕಡೆ ಮೇಡಮ್ ದಾರಿ ಇದೆ, ಸ್ವಲ್ಪ ಏನು ದೂರ ಇಲ್ಲ, ಹತ್ರ ಇದೆ.
ಹಾ, ಹಂಗಲ್ಲ, ಗೊತ್ತಾಯ್ತದು ಅಲ್ಲೇ ಬರ್ತಾ ಇರೋದು.
ಸರಿ ಸರಿ.
ಆಯ್ತು,
ಹೌದು, ಅಲ್ಲಿ ಹೋಗುತ್ತೆ.
ಅಲ್ಲಿ ಸ್ವಲ್ಪ ಮುಂದೆ.
ಅಲ್ಲಿಂದ ಲಿಫ್ಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ಕೈ ವಾಕ್ ಬಂದು ರಸ್ತೆ
ಅದೇ ಅಲ್ಲಿ ಪ್ರಸಾದ ಹಂಚ್ತಾ ಇರ್ತಾರೆ.
ಹಾ,
ಹಾಂ,
ಹ್ಮ್.
ಅಲ್ಲಿ ಬರಲ್ಲ, ಇನ್ನೂ ಸ್ವಲ್ಪ.
ಅಲ್ಲಿ
ಸೊ ಹೇಗೆ ಮಾಡ್ಕೊಬೋದು ಅಂತ ಅಲ್ಲೇ ಚರ್ಚೆನೂ ಮಾಡ್ಕೊಂಡು ಮಾಡೋಣ.
ಅದೇ ರಾಜಶೇಖರ್ ಸರ್ ಇಲ್ಲ, ಅದೇ ಮಾಸ್ಟರ್.
ಲ್ಯಾಂಡ್ಸ್ಕೇಪಿಂಗ್ ಹೆಂಗೆ ಮಾಡಬೇಕು ಅನ್ನೋ ಪ್ಲಾನ್ ಕೊಡ್ತಾರೆ.
ಒಂದು ವಿಸಿಟ್ ಮಾಡಿ
ನಮ್ಮ ಐಡಿಯಾ ಬೇಡ ಮೇಡಮ್, ಅವರೊಂದು ಸೈಂಟಿಫಿಕ್ ಆಗಿ ಕೊಡ್ತಾರೆ.
ಅವರೇ ಮಾಡಲಿ, PWD ಅವರೇ ಮಾಡಲಿ. ಯಾಕಂದ್ರೆ ಮತ್ತೆ ಅದು ಕೂಡ ಒಂದಿಷ್ಟು ವರ್ಷ, ನಿಮ್ಗೆ 50 ವರ್ಷ ಇರಬೇಕು.
ಹೌದು ಹೌದು,
ಅವ್ರು ಮಾಡಾದ್ಮೇಲೆ ಇನ್ನೊಂದು ಹೊಸ ಥರದ ಆಲೋಚನೆ ಮಾಡೋಕ್ ಮುಂಚೆ ಒಂದ್ಸತಿ ಬಂದರೆ
ಹಾ ಹೌದು ಹೌದು. ಒಂದು ಜನರೇಷನ್ ಇದ್ದೋಗುತ್ತೆ, ಆಮೇಲೆ ನೆಕ್ಸ್ಟ್ ಜನರೇಷನ್ಗೆ, ಆಮೇಲೆ ಇನ್ನೇನು.
ಮತ್ತೆ ದಾರಿ ಮತ್ತೆ ಹಂಗೆ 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 ಬರುತ್ತೆ ಮೇಡಮ್.
ಪಕ್ಕದಲ್ಲಿ ಬನ್ನಿ.
ಇಲ್ಲಿ ಇಲ್ಲೇ ಸರ್, ಇಲ್ಲಿ ಈ ಕಡೆ ಬರುತ್ತೆ.
ಒಂದ್ಸತಿ ಪ್ಲಾನ್ ಮಾಡಿ ಅಲ್ಲಿ ಮಾಡುವಾಗ ನಿಮ್ಮ ಇಂಜಿನಿಯರ್ ಇನ್ನೊಂದ್ಸತಿ ವಿಸಿಟ್ ಮಾಡುವಾಗ ಆರ್ಕಿಟೆಕ್ಟ್ ವಿಸಿಟ್ ಮಾಡಿಕೊಂಡು ಪ್ಲ್ಯಾನು ಡ್ರಾಯಿಂಗ್ಸು ಎಲ್ಲ ತೊಗೊಂಡು ಒಂದ್ಸತಿ ನನ್ನ ಜೊತೆ ಕೂತ್ಕೊಳ್ಳಿ. ಯಾವಾಗ ರೆವಿನ್ಯೂ ಅವರು, ನೀವು, ದೇವಸ್ಥಾನ, ಫಾರೆಸ್ಟ್ ಅವರು ಕೂತ್ಕೊಂಡು ಫೈನಲ್ ಮಾಡ್ಕೊಳ್ಳೋಣ.
ಮಾಸ್ಟರ್ ಪ್ಲಾನ್ ಮಾಡಿಸ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಟೂರಿಸಮ್ ಅವ್ರನ್ನ ಕರ್ಸ್ಕೊಡ್ರಿ, ಅವರಿಂದ ಏನಾದರೂ ಮಾಡಿಸ್ಕೊಂಡು.
ದೇವಸ್ಥಾನದ ವಿಚಾರದಲ್ಲಿ ಈಗ ಟೂರಿಸಮ್ ಸದ್ಯಕ್ಕೆ ಬೇಡ, ಆಮೇಲೆ ಅವ್ರನ್ನ ಮುಟ್ಟೋಣ.
ಸರಿ.
ಇದು ಅಷ್ಟು ಫಾಸ್ಟಾಗೇ ಆಗಬೇಕು. ಬಹಳ ವರ್ಷಗಳ ಪುರಾತನವಾಗಿರೋ ದೇವಸ್ಥಾನ, ಇತಿಹಾಸದಲ್ಲಿ ಪ್ರಸಿದ್ಧಿಯಾಗಿದೆ. ಜೊತೆಯಲ್ಲಿ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಜಾಸ್ತಿ. ಅವರಿಗೆ ಏನೇನ್ ಕುಂದು ಕೊರತೆಗಳಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಥಳೀಯ ಮುಖಂಡರು ಬಹಳ ಸತಿ ಗಮನಕ್ಕೆ ತಂದಿದ್ರು. ಆದ್ಮೇಲೆ ಒಂದ್ 50-60 ವರ್ಷ ಆದ್ಮೇಲೆ guttahalli ದೇವಸ್ಥಾನದ ದೇವ್ರ ದರ್ಶನ ಮಾಡ್ಬೇಕು ಅಂತ ಮನೆ ದೇವ್ರು ಅನ್ಕೊಂಡಿರೋರ್ಗೆ ಕಷ್ಟ ಆಗ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ನಾವು ಟೆಕ್ನಿಕಲ್ ಆಗಿ ಸೈಂಟಿಫಿಕ್ ಆಗಿ ಯಾವ ರೀತಿ ದಾರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ ಅಂತಂದ್ರೆ PWD ಇಲಾಖೆಯವ್ರನ್ನ ಕರ್ಸಿದೀವಿ. ಅವ್ರ ಕಡೆಯಿಂದ ಇವತ್ತು ಸಾಯಿಲ್ ಟೆಸ್ಟ್ ಮಾಡ್ತಾ ಇದ್ದಾರೆ, ಆಮೇಲೆ ಎಸ್ಟಿಮೇಟ್ಸ್ ಕೂಡ ಕೊಡ್ತಾರೆ. ಮತ್ತೆ ದೇವಸ್ಥಾನಕ್ಕೆ ಯಾತ್ರಿ ನಿವಾಸ 1.5 ವರ್ಷ ಆಗಿತ್ತು, ಯಾಕೆ ಇದು ಇನ್ನೂ ಅವ್ರನ್ನ ಹ್ಯಾಂಡ್ ಓವರ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇಲಾಖೆಯವ್ರನ್ನ ಕರ್ಸಿದೀವಿ. ಮತ್ತೆ ಇಲ್ಲಿ ದೇವಸ್ಥಾನದ 71 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಇನ್ನೂ ಏನೇನು ಸೌಕರ್ಯ ಮಾಡ್ಬೇಕು, ಯಾವ್ಯಾವ ದಿನಗಳಲ್ಲಿ ಭಕ್ತರು ಬಹಳ ಜನ ಬರ್ತಾರೆ, ಬಹಳ ಊರುಗಳಿಂದ ಬಂದಾಗ ಅವ್ರಿಗೆ ಇಲ್ಲಿ ಏನೇನ್ ವಿಶೇಷವಾಗಿರುವಂತ ಸೌಕರ್ಯಗಳನ್ನ ಮಾಡ್ಬೇಕಾಗತ್ತೆ ಈ ದಿನಕ್ಕೆ, ಈ ದಿನಗಳಿಗೆ ಅನುಗುಣವಾಗಿ ಅಂತಂದಾಗ ಈ ಭಾಗದ ಮುಖಂಡರಿಗೆ ಮತ್ತೆ ದೇವಸ್ಥಾನದಲ್ಲಿ ಕಮಿಟಿಯವರಿಗೆ ಮತ್ತೆ ಭಕ್ತಾದಿಗಳಿಗೂ ಕೂಡ ಕೆಲವೊಂದೆಲ್ಲ ಬೇಡಿಕೆಗಳಿದಾವೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋ ಪ್ರಮುಖವಾಗಿರುವಂತಹ ಪ್ರಸ್ತಾವನೆಗಳನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗಿದೆ. ಮುಂದಿನ ದಿನಗಳಲ್ಲಿ ನಾನು ಕಂದಾಯ ಇಲಾಖೆ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟು, PWD department, ನಾವೆಲ್ಲ ಸೇರಿ ಒಂದು ಅನುದಾನ ಎಷ್ಟೇ ಆಗಿರ್ಲಿ ದೇವಸ್ಥಾನದ ಬೇಡಿಕೆಗಳನ್ನ ಈಡೇರಿಸುವಂಥದ್ರಲ್ಲಿ ಮೊದಲನೇ ಪ್ರಯತ್ನ ಮತ್ತೆ ಅದನ್ನ ಯಶಸ್ವಿ ಆಗ್ತೀವಿ ಅನ್ನುವಂಥ ದೃಷ್ಟಿಯಿಂದ ಮೊದಲನೇ ಹಂತದ ಹೆಜ್ಜೆ ಏನೇನ್ ಬೇಕು, ಹೇಗ್ ಮಾಡಿದ್ರೆ ವೆಹಿಕಲ್ಸ್ ಹೋಗುತ್ತೆ, ಅದಾದ್ಮೇಲೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮುಖಾಂತರ ದೇವ್ರ ದರ್ಶನ ಇಲ್ಲಿ ಮತ್ತೆ ಪದ್ಮಾವತಿ ಅಮ್ಮ ಬೆಟ್ಟದ ಮೇಲಿರೋ ಎರಡೂ ದೇವರ ದರ್ಶನ ಮಾಡಿಸ್ಲಿಕ್ಕೆ ಯಾವ್ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಪ್ಲಾನಿಂಗ್ ಮಾಡ್ತಾ ಇದ್ದಾರೆ. ಪ್ಲಾನಿಂಗ್ದು ಒಂದು ಇವತ್ತು ಇನಿಷಿಯಲ್ ಸ್ಟೇಜ್ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಅದಾದ್ಮೇಲೆ ಇದನ್ನು ಕೂಡ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ಆಗಿಲ್ಲ. ಅದಾದ್ಮೇಲೆ ಇನ್ನೂ ಕೆಲವೊಂದು ಪೂಜೆ ಮಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡುವಂಥದ್ದು ಕೆಲವೊಂದೆಲ್ಲ ಇದೆ. ಸೊ ಅದರದ್ದೆಲ್ಲಾನು ಕೂಡ ಅನ್ನದಾಸೋಹ ಅದು ಎಲ್ಲ
ಅನ್ನದಾಸೋಹ.
ಕಲಾಮಂದಿರ ಒಂದಿದೆ.
ಅಂಥದಕ್ಕೆ ಒಂದು ಡೇಟು ಕೊಡಬೇಕಾಗತ್ತೆ. ಸೊ ಅದರ ವಿಚಾರವಾಗಿ ಇವತ್ತು ವಿಸಿಟ್ ಮಾಡಿದ್ದೀವಿ. ಅವರು ಪ್ಲಾನಿಂಗ್ ಮಾಡಕ್ ಬಂದಿದ್ದಾರೆ. ಸೊ ಅವ್ರದ್ದೊಂದು ಟೆಕ್ನಿಕಲ್ ಆಗಿ PWD department ಇಂದ ಇವರು ದೇವಸ್ಥಾನದ EO ಅವರು ಸ್ವಲ್ಪ ಬಂದಾದ್ಮೇಲೆ ಜವಾಬ್ದಾರಿ ತಗೊಂಡು ಅನ್ನದಾಸೋಹ ಅದಿರ್ಬೋದು, ಇನ್ನ ಏನು ಇಲ್ಲೊಂದು ಕಲಾಮಂದಿರದ್ದು ಹೇಳ್ತಾ ಇದಾರಲ್ಲ, ಅವೆಲ್ಲ ದೇವಸ್ಥಾನಕ್ಕೆ ನಾವು ಹ್ಯಾಂಡ್ ಓವರ್ ಮಾಡ್ಬೇಕಾಗತ್ತೆ. ಆಗಿದೆ, ಅದನ್ನ ಅವರಿಗೆ ಹಸ್ತಾಂತರ ಮಾಡಿ ಕೊಡ್ಬೇಕಾಗತ್ತೆ. ಸೊ ಇಂಥದ್ದೆಲ್ಲ ಒಂದು ಮಾಹಿತಿ ತಗೊಂಡು ಇನ್ನೂ ಅವ್ರಿಗೆ ಏನೇನ್ ಬೇಡಿಕೆಗಳಿದೆ, ಅತಿ ಅವಶ್ಯಕತೆ ಇರುವಂತದನ್ನ ಯಾವ ಟೈಮ್ ಒಳಗಡೆ ಮಾಡ್ಬೇಕು ಅನ್ನೋಂಥ ವಿಚಾರವಾಗಿ ಮುಖಂಡರ ಜೊತೆ ಚರ್ಚೆ ಮಾಡಿದೀವಿ. ಅವರ ಅನುಭವನ ನಮ್ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಆ ರೀತಿ ದೇವಸ್ಥಾನದ ಏನೇ ಒಂದು ಬೇಡಿಕೆಗಳಿದ್ರು ಕೂಡ ಅದನ್ನ ನಾವು ಜವಾಬ್ದಾರಿಯಿಂದ ಹಂತ ಹಂತವಾಗಿ ಮಾಡ್ತೀವಿ ಅಂತ ಹಿಂದೆ ದೇವರ ದರ್ಶನ ಮಾಡಿದಾಗ ಮಾತು ಕೊಟ್ಟಿದೀವಿ ಈ ಜಾಗದಲ್ಲಿ. ಅದರ ಮೊದಲನೇ ಪ್ರಯತ್ನ ಮಾಡಿದೀವಿ. ವ್ಯವಸ್ಥೆಯಲ್ಲಿದ್ದಾವೆ. ಮಳೆ ಎಲ್ಲ ಬಂದಾಗ ಬಹಳ ಕಷ್ಟ ಆಗತ್ತೆ ಅವರಿಗೂ ಕೂಡ. ಬಹಳ ಜನ ಲಕ್ಷಾಂತರ ಜನದಲ್ಲಿ ಬರೋ ಅಂತ ಜಾಗ ಇದು. ಲಕ್ಷಾಂತರ ಜನ ಭಕ್ತಾದಿಗಳು ಬರೋವಂಥದ್ದು. ತಿರುಪತಿ ಆದ್ಮೇಲೆ ಹೆಚ್ಚಿನ ಪವಿತ್ರತೆ ಏನಾದ್ರೂ ಇದೆ ಅಂತಂದ್ರೆ ಈ ದೇವಸ್ಥಾನದಲ್ಲಿ ಆ ಪವಿತ್ರತೆ ಇದೆ. ಯಾರು ತಿರುಪತಿಗೆ ಹೋಗಕ್ ಆಗದೆ ಇರೋರು ಬೆಟ್ಟದಲ್ಲಿ ದೇವ್ರನ್ನ ದರ್ಶನ ಮಾಡ್ಬೇಕಂದ್ರೆ ಬಂಗಾರ ತಿರುಪತಿಗೆ ಬರ್ಬೇಕಾಗತ್ತೆ. ಸೊ ಅದರಿಂದ ಅವ್ರಿಗೆ ಏನೇನ್ ಸೌಕರ್ಯ ಮಾಡ್ಬೇಕಾಗತ್ತೆ, ಕಾಂಪ್ಲೆಕ್ಸ್ ಮಾಡ್ಬೇಕಾಗತ್ತೆ, ಯಾವ ಜಾಗದಲ್ಲಿ ಕಾಂಪ್ಲೆಕ್ಸ್ ಸೂಕ್ತವಾಗಿ ಮಾಡ್ಬೇಕು ಅಂತದನ್ನೆಲ್ಲ ಕುತ್ಕೊಂಡು ಎಲ್ಲ ಅಂಗಡಿ ಬರ್ಬೇಕು, ಎಲ್ಲಿ ವೆಹಿಕಲ್ಸ್ ನಿಲ್ಬೇಕು. ಈಗ ಪಾರ್ಕಿಂಗ್ ಬಹಳ ದೂರ ಇದೆ, ಅದ್ರದ್ದು ಸಮಸ್ಯೆ ಆಗ್ತಾ ಇದೆ. ಪಾರ್ಕಿಂಗ್ ಬಂದ್ರು ಎಲ್ಲಿ ಮಾಡ್ಬೇಕು, ದೇವಸ್ಥಾನದ ಜಾಗ ಎಷ್ಟಿದೆ ಅದು ಸರ್ವೆ ಮಾಡಿಸೋದು, ಮಿಕ್ಕಿದ ಜಾಗದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಯಾವ ಗಿಡಗಳನ್ನ ನೆಡ್ಸ್ಬೇಕು, ಮತ್ತೆ ನೀಲಗಿರಿಗಳನ್ನ ತೆಗ್ಸೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡ್ಬೇಕು, ಅದರಿಂದ ಒಂದು ಮೀಟಿಂಗ್ ಆಗ್ಬೇಕಾಗತ್ತೆ. ನಾವು ಕಂದಾಯ ಇಲಾಖೆ, ಫಾರೆಸ್ಟ್ ಡಿಪಾರ್ಟ್ಮೆಂಟು, ದೇವಸ್ಥಾನದ EO ಅವರು, ಮತ್ತೆ ರೋಡು ಅದು ಇದು ಕಾಂಕ್ರೀಟ್ ರಸ್ತೆ ನಾವೆಲ್ಲ ಮಾಡ್ತಾ ಇದೀವಲ್ಲ, ಅದಕ್ಕೂ PWD ಮುಖಾಂತರ ಮಾಡ್ತಾ ಇರೋದ್ರಿಂದ ಇವೆಲ್ಲದಕ್ಕೂ ಒಂದು ಮಾಸ್ಟರ್ ಪ್ಲಾನ್ ಆಗ್ಬೇಕು. ಮಾಸ್ಟರ್ ಪ್ಲಾನ್ ಮತ್ತೆ ಹಿರಿಯರು, ಭಕ್ತಾದಿಗಳು, ಧರ್ಮದರ್ಶಿಗಳದ ಎಲ್ಲ ಸಲಹೆಗಳನ್ನ ಸೂಕ್ತವಾಗಿ ತಗೊಂಡು ಒಂದೊಂದೇ ಹಂತ ಹಂತವಾಗಿ ಮಾಡುವಂತ ಒಂದು ಪ್ರಯತ್ನ ಇದೆ. ಪರ್ಮಿಷನ್ ಸಿಕ್ಕಿದೆ DC ಆಫೀಸಲ್ಲಿ. ನಿಜ 20 ವರ್ಷ ಆಗಿದೆಯಾ 40 ವರ್ಷ ಆಗಿದೆಯೋ ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ.
ಜಾತ್ರೆ ತೀರಿದ ಪ್ರಶ್ನೆ ಇಲ್ಲ.
ಬಟ್ ಈಗ ಅವ್ರ ಪ್ರಸ್ತಾವನೆಗೆ DC ಹಂತದಲ್ಲಿ ಅವಕಾಶ ಸಿಕ್ಕಿದೆ.
ಜಾತ್ರೆ ಆದ್ಮೇಲೆ ಶುರು ಮಾಡಿ.
ಜಾತ್ರೆ ಆದ್ಮೇಲೆ ಅದನ್ನ ಪರ್ಮಿಷನ್ ಸಿಕ್ಕಿರೋದ್ರಿಂದ ಮಾಡ್ತಾರೆ.
ಪ್ರಾರಂಭ.
ಶ್ರಾವಣಕ್ಕೆಲ್ಲ ಬಣ್ಣ ಹೊಡೆದಾಗ್ತದೆ.
ಮೇಡಮ್.